ಈ ಭೂಮಿಗೆ ನನಗೆ ಜನ್ಮ ಅವನ ಪರ್ಮಿಷನ್ ಕೊಟ್ಟು ಆಮೇಲೆ ಅಮ್ಮನ ಪರ್ಮಿಷನ್ ತೊಗೊಂಡು ನಾನು ಭೂಮಿಗೆ ಬಂದಿರೋದು. ನನ್ನ ನನ್ನ ಉಸಿರು ಆಡೋಕ್ಕೆ ಸ್ಟಾರ್ಟ್ ಆಗಿರೋಂಥ ದಿನ ಇವತ್ತು. ಭಗವಂತಂಗೆ ಎಷ್ಟು thanks ಹೇಳಿದ್ರು ಸಾಲದು. ಅದ್ರ ಜೊತೆಗೆ ನನ್ನ ತಾಯಿಗೆ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Because ಅವ್ರು ಅವತ್ತು ಹ್ಞೂ ಅಂದಿಲ್ಲ ಅಂದಿದ್ದಿದ್ರೆ, ಅವ್ರಿಗೆ ಇಷ್ಟ ಆಗಿಲ್ಲ ಅಂದಿದ್ರೆ ನಾನು ಇವತ್ತು ಜನ್ಮ ತೊಗೊಳ್ತಾನೆ ಇರಲಿಲ್ಲ. So I sincerely thank my mother for giving birth to me. ಅದಾದಮೇಲೆ ಆ್ಯಂಡ್ ಈ ಹುಟ್ಟಿದಬ್ಬ ಫ್ಯಾನ್ಸಿಂದ, ಫ್ಯಾನ್ಸ್ಗೋಸ್ಕರ ಆ್ಯಂಡ್ ನನ್ನ ನನ್ನ ಕುಟುಂಬ ಹಿಂದೆ ಇದೆ, ನನ್ನ ಅಪ್ಪ ಅಮ್ಮ ಜೊತೆಗೆ ಇವರೆಲ್ಲರೂ ನನ್ನ ಕುಟುಂಬ. ಸೊ ಅವ್ರಿಗೋಸ್ಕರ ಎಲ್ಲ ನಾನು ಕೆಲಸ ಮಾಡಿದಂಥ ಪ್ರತಿಯೊಬ್ಬ ಹೀರೋ ಅವರ ಫ್ಯಾನ್ಸ್ಗಳೆಲ್ಲ ನನ್ನನ್ನು ಇಷ್ಟಪಟ್ಟಿದ್ದಾರೆ, ಇಷ್ಟಪಡ್ತಿದ್ದಾರೆ. ಅಷ್ಟು ಈಸಿ ಅಲ್ಲ ಇಷ್ಟು ವರ್ಷ ಬಂದಿರೋದು ನಾನು. ಸೊ ಇವತ್ತು ಇಷ್ಟು ಪ್ರೀತಿ ಅವ್ರು ನನಗೆ ಕೊಡ್ತಿದ್ದಾರೆ ಅಂದರೆ ಫಾರ್ ಎವರ್ ನಾನು ನನ್ನ ತಂದೆ ತಾಯಿ ನಮ್ಮೆಲ್ಲರೂ ಉಸಿರಿರೋವರೆಗೂ ನಾವು ತುಂಬ ಗ್ರೇಟ್ಫುಲ್ಲಾಗಿ ಇರೋದಕ್ಕೆ ಇಷ್ಟಪಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಇರ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನೀವು ಹೇಳ್ದಂಗೆ ದರ್ಶನ್ ಸರ್ ಪ್ರತಿ ವರ್ಷ ಅವ್ರು ನಂಗೆ ವಿಶ್ ಮಾಡ್ತಿದ್ರು. ಆ್ಯಂಡ್ he always is ಏ ನಿನ್ನ ಫಾರ್ ಎವರ್ ನನ್ನ ಬ್ಲೆಸ್ಸಿಂಗ್ಸ್ ಆ್ಯಂಡ್ ವಿಶಸ್ ಇದ್ದೇ ಇರುತ್ತೆ ನಿನ್ನ ಮೇಲೆ ನಿನಗೆ ಅಂತ. So yeah,
madam, fans ಬಾಯಲ್ಲಿ ಒಂದು ಸುದ್ದಿ ಹರಿದಾಡ್ತಿದೆ, ಇಂಡಿಯಾ ಪಾಕಿಸ್ತಾನ ಯುದ್ಧ ನೋಡಾಯ್ತು, ಆರ್ ಸಿ ಬಿ ಕಪ್ ನೋಡಾಯ್ತು, ರಚಿತಾ ಮದುವೆ ಯಾವಾಗ ನೋಡ್ತೀವಿ ಅಂತ.
ಅದು ಫ್ಯಾನ್ಸ್ದಲ್ಲ, ನಿಮ್ಮದೇ ಪ್ರಶ್ನೆ ಅಲ್ವಾ? ನಿಮ್ಮದೇ ಪ್ರಶ್ನೆ ಅದು. ಫ್ಯಾನ್ಸ್ ಏನೇ ಕೇಳ್ತಾರೆ ಪಾಪ, ಒಬ್ಬರು ಬಂದು ಕೇಳಿಲ್ಲ ನನಗೆ.
ಹೊರಗೆ ನಾವು ಬೈಟ್ ತಗೊಂಡು ಕಳಿಸ್ಕೊಡ್ತೀವಿ ಫ್ಯಾನ್ಸ್.
ಯಾರು? ಒಂದು ನಿಮಿಷ, ಇಲ್ಲಿ ಯಾರು ನನ್ನ ಫ್ಯಾ ಒಂದು ನಿಮಿಷ, ಯಾರಪ್ಪ ಫ್ಯಾನ್ಸ್ ಇಲ್ಲಿ ಇರೋದು?
ಓ ಇದಾರೆ
ಯಾರು ಒಬ್ಬರು ಹೇಳ್ರೋ. ಬಾರೋ ಬಾರೋ, ಒಂದು ನಿಮಿಷ ತಾಡಿ.
ಮೇಡಮ್, ಏನು ಗೊತ್ತಾ?
ಹೌದು ಮೇಡಮ್, ನಾನು ನಿಮ್ಮ ಫ್ಯಾನ್.
ಹಾಂ ಹೇಳಿ ಇವಾಗ ಪ್ರಶ್ನೆ
ಅಲ್ಲ, ಏನು ಗೊತ್ತಾ, ಗಂಡು ಹುಡುಗರು ಯಾರೂ ಕೇಳಿಲ್ಲ ಮೇಡಮ್, ಬರೀ ಲೇಡಿ ಫ್ಯಾನ್ಸೇ ಕೇಳಿರೋದು.
ಲೇಡೀಸ್ ಲೇಡೀಸ್ ಅದರಲ್ಲೂ ಫಾ.
ಏನಂತ?
ಮದುವೆ ಯಾವಾಗ,
ಮದುವೆ, ಖಂಡಿತವಾಗ್ಲೂ ಮದುವೆ ಆಗ್ತೀನಿ, ಆ ಯೋಚನೆ ಬಂದಿದೆ. ನಮ್ಮ ತಂದೆ ತಾಯಿಗೂ ಕೂಡ ಹೇಳಿದ್ದೀನಿ. ಹುಡುಗನ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಏನೆಲ್ಲ ಕ್ವಾಲಿಟೀಸ್ ಇರಬೇಕು? ಅಲ್ಲ, Rachitha ram ಅವರ ಹುಡುಗನಿಗೆ ಏನೆಲ್ಲ ಕ್ವಾಲಿಟೀಸ್?
ನಾನು ಭಗವಂತಂಗೆ ಬಿಟ್ಟಿದ್ದೀನಿ. ಅವನು ಯಾರನ್ನ ಕರ್ಕೊಂಡು ಬಂದು ಇವ್ ನನ್ನ ಮದುವೆ ಆಗು ಅಂತ ನನಗೆ ಹೇಳ್ತಾನೋ, ಅದೊಂದು ಹಿಂಟ್ ಅಂತ ನಮಗೆ ಆ ಸೈನ್ ಇರುತ್ತಲ್ಲ. ಸೊ ಯಾ, ಅದು ದೇವ್ರಿಗೆ ಬಿಟ್ಟಿರುತ್ತೆ. ದೇವ್ ಯಾರನ್ನ ಕಳಿಸ್ತಾನೋ ಐ ಸಂಪೂರ್ಣವಾಗಿ ಅಕ್ಸೆಪ್ಟ್ ಮಾಡ್ತೀನಿ.
ಮೇಡಮ್, ಕೂಲಿಲಿ ವಿಲನ್ ಆಗಿ ಆರ್ಭಟಿಸಿದ ಮೇಲೆ ಕನ್ನಡದಲ್ಲಿ ಯಾವಾಗಾದ್ರೂ ವಿಲನ್ ರೋಲ್ ಮಾಡ್ತಾ ಇದ್ದೀರಾ?
<laughs> ನಮ್ಮೂರಲ್ಲಿ ನನಗೆ ವಿಲ್ಲನ್ ಆಗಿ ಅವಕಾಶನೇ ಇಲ್ಲ. ಪಾಪ ನನ್ನನ್ನು ಪ್ರೀತಿಯಿಂದ ರಾಣಿ ಥರ ಸಾಕಿದ್ದಾರೆ, ನಾನು ಯಾಕೆ ವಿಲ್ಲನ್ ಆಗಲಿ ನಮ್ಮ ರಾಜ್ಯಕ್ಕೆ?
ಮೇಡಮ್, ಅಂದ್ರೆ ಅದು ನಿಮ್ಮ ಕನಸಾಗಿತ್ತು ವಿಲನ್ ಆಗಿ ನೆಗೆಟಿವ್ ರೋಲ್ ಆಗಿ ಮಾಡೋದು.
ಹಾಂ ಹೌದು, ಖಂಡಿತವಾಗ್ಲು ನನಗೆ ಕನ್ಸದು ರಜನಿ ಸರ್ ಜೊತೆಗೆ ರಜನಿ ಸರ್ ಜೊತೆ ಸಿನಿಮಾ ಮಾಡಿದ್ರೆ ನಾನು ವಿಲ್ಲನ್ ಆಗೇ ಮಾಡಬೇಕು ಅನ್ನೋ ಒಂದು ತುಂಬ ದೊಡ್ಡ ಕನ್ಸದು. ಫೈನಲಿ ನಾವು ಹೇಳ್ತೀವಲ್ಲ, ಏನಾದರೂ ಬೇಕು ಅನಿಸುತ್ತೆ ಅಂದರೆ you should keep on manifesting ಅಂತ. ನನ್ನ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗಿದೆ. ಆ್ಯಂಡ್ ಇವತ್ತು ಎಲ್ಲ ಕಡೆಯಿಂದ ಒಳ್ಳೆ ರಿವ್ಯೂಸ್ ಸಿಕ್ಕಿದೆ ನನಗೆ. ಆ್ಯಂಡ್ ನೀವು ಎಲ್ಲರೂ ಇಷ್ಟಪಟ್ಟಿದ್ದೀರಾ ಆ ಪಾತ್ರನ. And I am glad. I think ಎಷ್ಟೋ ತಿಂಗಳಾಗಿ ವರ್ಷ ಆದಮೇಲೆ ನಾನು ಇವತ್ತು ಮೀಡಿಯಾ ಜೊತೆ ಇಂಟ್ರ್ಯಾಕ್ಟ್ ಮಾಡ್ತಿರೋದು. ಕೂಲಿ ಕೂಲಿ ಮಾಡಬೇಕಾದ್ರೂ ಅಷ್ಟೇ ನನಗೆ ಅವಕಾಶ ಇರಲಿಲ್ಲ. I was not allowed in fact ಈ ಥರ ಸಿನಿಮಾ ಬಗ್ಗೆ ಹೇಳಬೇಕು ಅಂತ. ಸೊ ಇವತ್ತು ಖುಷಿಯಿಂದ ಸಂಪೂರ್ಣವಾಗಿ ಹೇಳ್ತೀನಿ, ತುಂಬ ಹೆಮ್ಮೆ ಇದೆ ನನಗೆ.
ಆ ಸಿನಿಮಾದಲ್ಲಿ ನಾನು ಭಾಗಿಯಾಗಿರೋದು, ಆ ಪಾತ್ರ ನನಗೆ ಸಿಕ್ಕಿರೋದು, ಆ ಪಾತ್ರಕ್ಕೆ ಸಿಕ್ಕಿದಂಥ ಹಲವಾರು ಅಪ್ರಿಸಿಯೇಷನ್ ಎಲ್ಲ ರಾಜ್ಯದ ಕಡೆಯಿಂದ ನನಗೆ ಸಿಕ್ಕಿರುವಂಥದ್ದು. ಸೊ I sincerely thank ನಮ್ಮ ಡೈರೆಕ್ಟರ್ ಲೋಕೇಶ್ ಕನಕರಾಜ್ ಸರ್ಗೆ. ಸೊ ಎಸ್,
ಮೇಡಮ್, ಬೇರೆ ಸಿನಿಮಾ ಏನಾದ್ರು ಮಾಡ್ತಾ ಇದಿರುತ್ತೆ ಲೋಕೇಶ್ ಸರ್ ಜೊತೆ, ಅಥವಾ ವಿಲನ್ ರೋಲ್ ಅಥವಾ ಬೇರೆ ಯಾವ್ದಾದ್ರು ಚಿಕ್ಕ ರೋಲ್ ಯಾವ್ದಾದ್ರು ಮಾಡ್ತಾ ಇದ್ದಾರೆ?
ಇಲ್ಲ, ನನಗೆ ವಿಲ್ಲನ್ ರೋಲ್ಸೇ ಇವಾಗ ಜಾಸ್ತಿ ಬರ್ತಿದೆ ಆ್ಯಕ್ಚುಲಿ ಬೇರೆ ಇಂಡಸ್ಟ್ರೀಸಿಂದ.
ಕಲ್ಟ್ ಕೂಡ ಹಂಗೆ ಅನ್ಸುತ್ತೆ ಅಲ್ವಾ ಮೇಡಮ್?
ಸಿನಿಮಾ ನೋಡಿ ಮಿಸ್ ಆಗಿ ಆ್ಯಕ್ಚುಲಿ ಹೇಳ್ತಿದ್ದೆ ನಾನು.
ಪೋಸ್ಟರ್ ನೋಡಿ ಹಂಗೆ ಅನ್ನಿಸ್ತಾ ಇದೆ.
ಇಲ್ಲ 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 ಇಲ್ಲ, ನಾನು ವಿಲ್ಲನ್ ಥರ ಕಾಣಿಸ್ತೀನ?
ಇಲ್ಲ, ಹೌದು ಮೇಡಮ್.
ಆ
ಮತ್ತೆ
ಕೂಲಿ ನೋಡಿದ್ಮೇಲೆ ಹಂಗೆ.
ಕೂಲಿಲ್ಲ ಅನ್ಸುತ್ತಾ? ಇಲ್ಲ, ಅದು ಪಾತ್ರ ಅಷ್ಟೇ.
ಮುಂದಿನ ದಿನಗಳಲ್ಲಿ ಪೌರಾಣಿಕ ಪಾತ್ರದಲ್ಲಿ ಏನಾದರೂ ಅವಕಾಶಗಳು ಸಿಗ್ಬೋದಾ?
ಬನ್ರಿ ಅರುಣ ಕರ್ಕೊಂಡು.
ನನಗೆಲ್ಲ ಥರ ಪಾತ್ರ ಮಾಡೋದಕ್ಕೆ ಇಷ್ಟ, ಚಾಲೆಂಜಿಂಗ್ ಪಾತ್ರ ತುಂಬ ಇಷ್ಟ.
ಮೇಡಮ್, ನಿಮಗೆ ಡ್ರೀ ಡ್ರೀಮ್ ರೋಲ್ ಯಾವ್ದಾದ್ರು ಇದೆಯಾ ಅಂತ ಒಂದು ಫುಲ್ ಅದೇನೆ.
ಆಯ್ತಲ್ಲ, ಮಾಡಿದ್ನಲ್ಲ ಕೂಲಿ, ಸಾಕು. ಓಕೆ, ಬೆಳಗ್ಗೆ ಸಿಗುವ.
Okay ma'am.
Thank you so much, love you all.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.